ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಮ್ಮ ವ್ಯವಸ್ಥೆಗಳು ಕೆಟ್ಟು ಕೊಳೆತು ನಾರ್ತಾವೆ. ಇದರ ನಡುವೆ ಕೆಲವೊಬ್ಬರು ಪ್ರಾಮಾಣಿಕ ಅಧಿಕಾರಿಗಳು ಕೂಡ ಇದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ಕೆಲವೊಬ್ಬರು ಭ್ರಷ್ಟ ನಿಕೃಷ್ಟ ಅಧಿಕಾರಿಗಳು ಕೂಡ ಇದರಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಈ ಧರ್ಮಪಾಲಕ ಶ್ರೀ ಮಂಜುನಾಥನ ಕ್ಷೇತ್ರದಲ್ಲಿ ಇಂಥದ್ದೊಂದು ಕಂಡು ಕೇಳಿರದ ಭೀಕರ ಕೃತ್ಯಗಳ ಆರೋಪ ಕೇಳಿಬರ್ತಾ ಇದ್ರೂ ಕೂಡ ಕೆಲವೊಬ್ಬರು ಈ ಕೇಸ್ನ ಮಕಾಡೆ ಮಲಗಿಸ್ಲಿಕ್ಕೆ ಒಳಗೊಳಗೆ ಕುತಂತ್ರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿಬರ್ತಾ ಇರೋದು. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಪೊಲೀಸ್ ಇನ್‌ಸ್ಪೆಕ್ಟರ್ ಮಂಜುನಾಥ್ ಗೌಡ ಈ ವ್ಯಕ್ತಿ ನೇರಾನೇರವಾಗಿ ಭೀಮನನ್ನ ಬಿಟ್ಟು ಒಂದು ಕ್ಷಣವೂ ಕೂಡ ಅತ್ತ ಇತ್ತ ಜರುಗಿಲ್ಲ. ನೀವು ಆರಂಭದ ತನಿಖೆಯಿಂದ ಕೂಡ ಇಲ್ಲಿಯವರೆಗೂ ನೋಡ್ತಾ ಬರ್ತಾ ಇರ್ಬೋದು. ಒಂದು ಕಡೆ ಭೀಮ ನೇತ್ರಾವತಿ ದಂಡೆ ಮೇಲೆ ನಿಂತಾಗಲೂ ಕೂಡ ಅಲ್ಲೇ ಪಕ್ಕದಲ್ಲೇ ಹಾಜರಾಗಿರ್ತಾರೆ. ಇನ್ನು ಸಮಾಧಿ ಪತ್ತೆ ಹಚ್ಚೋ ಜಾಗದಲ್ಲೂ ಕೂಡ ಆತ ವ್ಯಕ್ತಿ ಇದ್ದೇ ಇರ್ತಾನೆ. ನೀವು ಅನೇಕ ದೃಶ್ಯಗಳಲ್ಲಿ ಮಾಧ್ಯಮಗಳಲ್ಲಿ ಗಮನಿಸ್ತಾ ಇರ್ಬೋದು. ಈ ಪೊಲೀಸ್ ಇನ್‌ಸ್ಪೆಕ್ಟರ್ ಮಂಜುನಾಥ್ ಗೌಡ ಎಲ್ಲ ಸಂದರ್ಭದಲ್ಲೂ ಕೂಡ ಇದೇ ಭೀಮನ ಪಕ್ಕದಲ್ಲಿ ಕಾಣಿಸ್ಕೊಳ್ತಾ ಇರೋದನ್ನ ಗಮನಿಸ್ತಾ ಇದ್ವಿ. ಇನ್ನು ಈ ಆಫೀಸರ್ ಬಗ್ಗೆ ಪದೇ ಪದೇ ಫೋನ್ ಕಾಲ್ನಲ್ಲಿ ಮಾತನಾಡ್ತಾ ಇರೋದು ಕೂಡ ದೃಶ್ಯಗಳಲ್ಲಿ ವೈರಲ್ ಆಗ್ತವೆ. ಜನಸಾಮಾನ್ಯರು ಕೆಲವೊಬ್ರು ಮಾತನಾಡ್ಕೊಳ್ತಾ ಇರೋದು. ಈ ನಡುವೆ ಎಸ್ ಐ ಟಿ ಟೀಮ್ ಕೂಡ ಯಾರು ಕೂಡ ಫೋನ್ ಕೂಡ ಬಳಕೆ ಮಾಡಬಾರ್ದು ಅನ್ನೋ ಆದೇಶದ ಹಿಂದೆ ಇರ್ತಕ್ಕಂಥ ಸದುದ್ದೇಶ ಏನಾಗಾದ್ರೆ, ಯಾವ ಕಾರಣಕ್ಕೆ ಈ ರೀತಿಯಾದಂಥ ಆದೇಶಗಳನ್ನು ಕೊಡ್ತು? ಎಲ್ಲೋ ಒಂದು ಕಡೆ ಮಂಜುನಾಥ್ ಗೌಡ ಅವರೇ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಸೋರಿಕೆ ಮಾಡ್ತಾ ಇದ್ದಾರಂತ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾರೆ. ಯಾರಿಗಾದರೂ ಎಲ್ಲ ತನಿಖೆಯ ಮಾಹಿತಿಗಳು ಸೋರಿಕೆ ಆಗ್ತಾ ಇದೆ ಅನ್ನೋ ಅನುಮಾನಗಳು ಸಹಜವಾಗಿ ಕಾಡೋದು. ಈ ನಡುವೆ ಈ ಇನ್‌ಸ್ಪೆಕ್ಟರ್ ಮಂಜುನಾಥ್ ಎಸ್ ಐ ಟಿಯ ತನಿಖಾ ತಂಡದಲ್ಲೇ ಇರಬಾರ್ದು, ಅವ್ರನ್ನ ಮೊದಲು ತೆಗೆದು ಹಾಕಿ, ಅವರು ಇಲ್ಲದಿದ್ದರೆ ನಾವು ಆ ಸ್ಥಳಕ್ಕೆ ಈ ಭೀಮನನ್ನು ಕರೆದುಕೊಂಡು ಬರ್ತೀವಿ. Point number eight, point number nine ಅಲ್ಲಿನ ಉತ್ಖನನ ಕಾರ್ಯಕ್ಕೆ ಬರಬೇಕಾದ್ರೆ ಆ ವ್ಯಕ್ತಿ ಇರಬಾರ್ದು ಅನ್ನೋ ರೀತಿಯಾದಂಥ ಚರ್ಚೆಗಳು ಕೂಡ ಶುರುವಾಯಿತು ಪರ ವಕೀಲರ ಕಡೆಯಿಂದ. ಅವರಿದ್ದರೆ ಈ ಕೇಸ್ನ ಪಾರದರ್ಶಕತೆಯನ್ನು ಕೂಡ ಹೇಗೆ ನಂಬಲಿಕ್ಕೆ ಸಾಧ್ಯವಾಗುತ್ತೆ? ಆ ನಿಟ್ಟಿನಲ್ಲಿ ಅನನ್ಯ ಭಟ್ ಪರ ವಕೀಲರು ಮಂಜುನಾಥ್ರವರು ಎಸ್ ಐ ಟಿಗೆ ದೂರನ್ನು ಸಲ್ಲಿಸಿರೋದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಈ ಹೊಸನಗರ ಸರ್ಕಲ್ ಇನ್ಸ್ಪೆಕ್ಟ್ರು ಮೊದಲ ಬಾರಿಗೆ ಇವರು ಹೊಸನಗರದಲ್ಲೂ ಕೂಡ ವರ್ಕ್ ಮಾಡಿದ್ರಂತ ಮಂಜುನಾಥ್ ಅನ್ನೋರು. ಈ ಮಂಜುನಾಥ್ ಹಿಟ್ಲರ್ಗಿರಿಯ ಹಲವು ದೌರ್ಜನ್ಯಗಳು ಕೂಡ ಇದೀಗ ಸದ್ದು ಮಾಡ್ತಾ ಇರೋದು. ಮಂಜುನಾಥ್ ಗೌಡರ ದುರಹಂಕಾರ, ದರ್ಪ, ದೌರ್ಜನ್ಯಗಳ ಹಲವು ಪ್ರಕರಣಗಳ ಬಗ್ಗೆ ಒಂದು ಸುದ್ದಿ ಪತ್ರಿಕೆ ಆತನ ಅಸಲಿ ಮುಖ ಅನ್ನೋ ರೀತಿಯಾಗಿ ಒಂದು ಸುದ್ದಿಯನ್ನು ಪ್ರಕಟ ಮಾಡಿತ್ತು. ಹಲವು ಅಚ್ಚರಿಗಳನ್ನು ಕೂಡ ಈಗ ಮೂಡಿಸ್ತಾ ಇರೋದು. ಹಾಗಾದರೆ ಈತನ ಟ್ರ್ಯಾಕ್ ರೆಕಾರ್ಡ್ ಈ ರೀತಿಯಾಗಿದೆಯಾ, ಇಂಥ ವ್ಯಕ್ತಿ ಎಸ್ ಐ ಟಿ ಟೀಮ್ನಲ್ಲಿ ಇದ್ದಾನಾ ಅನ್ನೋ ಒಂದಿಷ್ಟು ಮಾತುಕತೆಗಳು ಈಗ ಶುರುವಾಗಿವೆ, ಚರ್ಚೆಗಳು ಕೂಡ ಶುರುವಾಗ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಂಜುನಾಥನ ಅಸಲಿ ಮುಖದ ಬಗ್ಗೆ ಒಂದಿಷ್ಟು ವಿವರಣೆಗಳನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ಈ ಸ್ಟೋರಿಯನ್ನು ನೋಡ್ತಾ ಹೋಗಿ. ಆರಂಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಗ್ನಿಯುಗ ಅನ್ನೋ ಪತ್ರಿಕೆಯಲ್ಲಿ ಪ್ರಕಟವಾದಂಥ ಸುದ್ದಿ, ಹೊಸನಗರ ಸರ್ಕಲ್ ಇನ್‌ಸ್ಪೆಕ್ಟರ್ ಮಂಜುನಾಥ್ ಗೌಡನ ಹಿಟ್ಲರ್ಗಿರಿ ಅನ್ನೋ ರೀತಿಯಾಗಿ.
ಈತನ ದೌರ್ಜನ್ಯದ ಬಗ್ಗೆ ಒಂದು ಕೇಸ್ ನಾನು ಸದ್ಯದ ಮಟ್ಟಿಗೆ ಆ ಪತ್ರಿಕೆಯಲ್ಲಿ ಪ್ರಕಟವಾದಂಥ ಕಥೆಯನ್ನು ಹೇಳಿಬಿಡ್ತೇನೆ. ಅದಾದ ಮೇಲೆ ಇಲ್ಲಿ ಭೀಮನ ವಿಷಯದಲ್ಲಿ ನಾವು ಯಾವ ರೀತಿಯಾದಂಥ ಎಕ್ಸ್ಪೆಕ್ಟ್ ಮಾಡ್ಬೋದು ನ್ಯಾಯವನ್ನು ಅನ್ನೋದನ್ನ ಎಸ್ ಐ ಟಿ ತೀರ್ಮಾನ ಮಾಡಿಬಿಡುತ್ತೆ. ಅದ್ರ ಜೊತೆಗೂ ಕೂಡ ಇದರ ಪಾರದರ್ಶಕತೆ ಬಗ್ಗೆಯೂ ಕೂಡ ನಮಗೆ ಒಂದು ನಿರ್ಧಾರವೂ ಕೂಡ ಬಂದುಬಿಡುತ್ತೆ ಈತನ ಪಾರದರ್ಶಕತೆಯ ಬಗ್ಗೆ. ಸ್ನೇಹಿತರೆ, ಈ ಇನ್ಸ್ಪೆಕ್ಟರ್ ಮಂಜುನಾಥ್ ತಮಗಿರ್ತಕ್ಕಂಥ ಅಧಿಕಾರವನ್ನು ಹೇಗೆಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇದ್ದ ಅನ್ನೋದಕ್ಕೆ ಹಲವು ಕತೆಗಳನ್ನು ಈ ಪತ್ರಿಕೆ ಪ್ರಕಟ ಮಾಡಿತ್ತು. ಹೊಸನಗರ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡರ ಹಿಟ್ಲರ್ ಗಿರಿಯ ಜಬರ್ದಸ್ತ್ ಕತೆ ಇದು ಅನ್ನೋ ಸಾಲುಗಳೊಂದಿಗೆ ಆರಂಭವಾಗಿತ್ತು. ನೀವು ಹೊಸನಗರ ಪಟ್ಟಣವೂ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಈ ಇನ್ಸ್ಪೆಕ್ಟರ್ ಹೇಗೆ ಅಂತ ಕೇಳಿದ್ರೆ ಇವ್ರ ಬಗ್ಗೆ ನಾಲ್ಕು ಒಳ್ಳೆಯ ಮಾತನಾಡುವವರು ತುಂಬ ಕಡಿಮೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಡೀ ಶಾಪ ಹಾಕೋರೇ ಹೆಚ್ಚು. ಅಂತಹ ಗನಂದಾರಿ ಕೆಲಸ ಏನು ಮಾಡ್ತಾ ಇದ್ದಾನೆ ಈತ ಅನ್ನೋದನ್ನು ಕೆದಕಿ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ ಹೈಲು ಪೈಲು ಕತೆಗಳನ್ನು ನಾವು ಹೇಳ್ತಾ ಹೋಗ್ತೀವಿ, ಒಂದೊಂದೇ ತೆರೆದುಕೊಳ್ತಾ ಹೋಗುತ್ತೆ ಅಂತ ಹೇಳಿ ಒಂದು ಸುದ್ದಿಯನ್ನು ಪ್ರಕಟ ಮಾಡಿದರು. ಅದರಲ್ಲಿ ಆಯ್ದ ಭಾಗಗಳನ್ನು ನಾನು ಹೇಳ್ಬಿಡ್ತೇನೆ ಸ್ನೇಹಿತರೆ. ಈ ಒಂದು ವಿಷಯಗಳೇ ಈತನ ಹಳೆಯ ಕಥೆಯನ್ನು ಒಂದೊಂದೇ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇರೋದು. ಈತ ತನ್ನ ಅಧಿಕಾರವನ್ನು ಹೇಗೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದ ಅನ್ನೋದಕ್ಕೆ ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ, ಅಂದರೆ ಹದಿನೆಂಟರ ಎರಡು ಸಾವಿರದ ಹದಿನೆಂಟರ ಹಿಂದಿನ ಕತೆ ಇದು. ಅಲ್ಲಿ ಹೊಸನಗರ ಭಾಗದಲ್ಲಿ ಒಂದು ಸಿನಿಮಾ ಚಿತ್ರೀಕರಣ ಮಾಡೋಕ್ಕೆ ಅಂತ ಒಂದು ಟೀಮ್ ಬರುತ್ತೆ. ಅಲ್ಲಿಗೆ ಆ ತಂಡದ ಲೀಡ್ರ್, ಆ ಸಿನಿಮಾ ತಂಡದ ಲೀಡ್ರ್ ಅಶ್ವಿನ್ ಅನ್ನೋ ವ್ಯಕ್ತಿ ಅಪ್ರಾಪ್ತ ಸಹನಟಿಯೊಬ್ಬಳ ಮೇಲೆ ಬಲವಂತದ ಒಂದು ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಾನಂತೆ. ಆ ಆರೋಪ ಕೂಡ ಅಲ್ಲಿ ಕೇಳಿಬರುತ್ತೆ. ಆ ಹುಡುಗಿ ಕಡೆಯವರು ಸ್ವತಃ ಇದೇ ಹೊಸನಗರ ಠಾಣೆ ಇನ್ಸ್ಪೆಕ್ಟರ್ ಮಂಜುನಾಥ್ ಬಳಿ ಬಂದು ದೂರನ್ನು ಕೊಡ್ತಾರಂತೆ. ಒಬ್ಬ ಖಡಕ್ ಪೊಲೀಸ್ ಅಧಿಕಾರಿ ಈ ಥರದ ಯಾವುದೇ ಕೃತ್ಯಗಳು ಕೇಳಿ ಬಂದರೂ ಕೂಡ ಆ ಕ್ಷಣವೇ ಆರೋಪಿಯನ್ನ ಫೋಕ್ಸೋ ಕಾಯ್ದೆ ಅಡಿ ಬಂಧಿಸಿ ಜೈಲಿಗೆ ತಳ್ತಾ ಇದ್ರು. ಆದರೆ ಈ ಮಂಜುನಾಥ್ ಇದು ಯಾವುದನ್ನು ಕೂಡ ಮಾಡೋದಿಲ್ಲ. ಮಂಜುನಾಥ್ ಗೌಡ ಹುಡುಗಿಯ ಪೋಷಕರನ್ನೇ ಬೆದರಿಸಿ ಅವರಿಗೆ ಹೆದರಿಕೆಯನ್ನು ಹಾಕಿ ಇಡೀ ಪ್ರಕರಣವನ್ನೇ ತಿಪ್ಪೆ ಸಾರಿಸಿ ಮಕಾಡೆ ಮಲಗಿಸಿಬಿಡ್ತಾರೆ, ಅವ್ರನ್ನ ಹಾಗೆ ಕಳಗಿಸಿಬಿಡ್ತಾರೆ. ಚುನಾವಣೆ ಮುಗಿದು ಒಂದು ವರ್ಷವಾಗ್ತಾ ಬಂದರೂ ಕೂಡ ಈ ಪ್ರಕರಣದ ಸತ್ಯಾಸತ್ಯತೆ ಏನಾಯಿತು ಅನ್ನೋದರ ಬಗ್ಗೆ ಇದುವರೆಗೂ ಕೂಡ ಯಾರಿಗೂ ಗೊತ್ತೇ ಆಗಲಿಲ್ಲ. ಪಾಪ ನೊಂದ ಸಂತ್ರಸ್ತೆ ಪ್ರಾಣವನ್ನೇ ತಮ್ಮನ್ನೇ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡ್ರು. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವಲ್ಲಿ ಮಂಜುನಾಥ್ ಗೌಡನ ಯಾವ ಉದಾರತೆಯನ್ನೂ ಕೂಡ ತೋರಲಿಲ್ಲ. ಆ ಥರದ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಅಂತ ಈತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗುತ್ತೆ ಅನ್ನೋ ರೀತಿಯಾಗೂ ಕೂಡ ಒಂದು ಸ್ಟೋರಿಯನ್ನು ಕೂಡ ಮಾಡಿದ್ರು. ಸ್ನೇಹಿತರೆ, ನಾವು ಈ ಕೇಸ್ನಲ್ಲೂ ಕೂಡ ಇದೇ ಧರ್ಮಸ್ಥಳ ಸುತ್ತಮುತ್ತ ಕೇಳಿ ಬರ್ತಾ ಇರ್ತಕ್ಕಂಥ ಸರಣಿ ಕೃತ್ಯಗಳ ಆರೋಪದಲ್ಲೂ ಕೂಡ ಅನೇಕ ಹೆಣ್ಣುಮಕ್ಕಳು, ಸಂತ್ರಸ್ತೆಯರು, ಅಪ್ರಾಪ್ತ ಬಾಲಿಕೆಯರು ಅವ್ರ ಪ್ರಾಣ ಇದೇ ರೀತಿಯಾಗಿ ಅಲ್ಲೊಂದು ಮಾರಣ ಹೋಮ ನಡೆದಿದೆ. ನೇತ್ರಾವತಿಯ ನದಿಯ ದಂಡೆಯಲ್ಲಿ, ಅಸುರ ನದಿಯ ದಂಡೆಯಲ್ಲಿ ಈ ಥರದೊಂದು ಕುಕೃತ್ಯದ ಘಟನೆಗಳು ನಡೆದಿವೆ ಅನ್ನೋ ರೀತಿಯಾಗಿಯೇ ನಾವು ಎಸ್ ಐ ಟಿ ಟೀಮ್ನ ರಚನೆ ಮಾಡಲಿಕ್ಕೆ ಭಾಳ ಜನ ಆಗ್ರಹ ಪಡಿಸಿದ್ದು. ಆ ಥರದ್ದು ಒಂದು ಒಳ್ಳೆ ಟೀಮ್. ಅಂದರೆ ಇಲ್ಲಿ ಕನ್ಸರ್ನ್ ಯಾರ ಮೇಲೆ ಇರಬೇಕು ಅಂದರೆ ಯಾರೆಲ್ಲ ಬಲಿಪಶುಗ ಆಗಿದ್ದಾರೋ ಬಲಿಪಶುಗಳಾಗಿದ್ದಾರೋ ಅವ್ರ ಕುಟುಂಬದವ್ರ ಮೇಲೆ ಇರಬೇಕು. ಆದರೆ ಇಂತಹ ವ್ಯಕ್ತಿಗಳನ್ನೆಲ್ಲ ಈ ಟೀಮ್ನಲ್ಲಿ ಇಟ್ಕೊಂಡ್ರೆ ನಾವು ಯಾವ ರೀತಿಯಾದಂಥ ನ್ಯಾಯವನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋ ರೀತಿಯಾಗಿ. ಇನ್ನೊಂದು ಪ್ರಕರಣದ ಬಗ್ಗೆ ಕೂಡ ಅವರು ಮಾತನಾಡ್ತಾ ಹೋಗ್ತಾರೆ. ಪುರಾತನ ಐತಿಹಾಸಿಕ ನಗರದ ಕೋಟೆಯನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಸರ್ಕಾರ ಸುಮಾರು ಒಂದು ಕೋಟಿಯಷ್ಟು ಹಣವನ್ನು ಕೋಟೆಯ ಭದ್ರತೆಯ ದೃಷ್ಟಿಯಿಂದ ಕಾಂಪೌಂಡ್ ನಿರ್ಮಾಣಕ್ಕೆ ಹಣವನ್ನು ವಿಧಿ ವಿನಿಯೋಗಿಸುತ್ತಂತೆ. ಇದೇ ಹೊಸನಗರ ಕೋಟೆಯ ಬಗ್ಗೆ ನೀವು ಕೇಳ್ತಾ ಹೋಗ್ತೀರಿ. ಈ ಹಣದಲ್ಲಿ ಕಬ್ಬಿಣದ ಕಾಂಪೌಂಡ್ ಹಾಕುವ ಕೆಲಸ ಕೂಡ ಆಗಿತ್ತಂತೆ. ಆದರೆ ಅದರ ಹಿಂದಿದೆಯೇ ಸುಮಾರು ಐವತ್ತರಿಂದ ಅರವತ್ತು ಲಕ್ಷದಷ್ಟು ಕಬ್ಬಿಣವು ರಾತ್ರೋರಾತ್ರಿ ಕಳ್ಳರ ಪಾಲಾಗುತ್ತೆ. ಈ ಪ್ರಕರಣವನ್ನು ಭೇದಿಸಲಿಕ್ಕೆ ಸ್ಥಳೀಯರು ದೂರು ಕೊಟ್ಟು ಒಂದು ವರ್ಷವಾಗ್ತಾ ಬಂದರೂ ಕಬ್ಬಿಣವನ್ನು ಕದ್ದ ಕಳ್ಳರು ಸಿಗಲೇ ಇಲ್ವಂತೆ. ಬದಲಾಗಿ ಈ ಕಳ್ಳರೊಂದಿಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರೆ ಶಾಮೀಲಾಗಿ ಹೋಗಬಿಟ್ರಾ ಅನ್ನೋ ಗುಸುಗುಸು ಮಾತುಗಳು ಕೂಡ ಕೋಟೆಯ ಭೂಗರ್ಭದಿಂದ ಕೇಳಿಬರತೊಡಗಿತ್ತಂತೆ. ಆದರೂ ಯಾಕೋ ಇನ್ಸ್ಪೆಕ್ಟರ್ ಮಂಜಣ್ಣ ಕಮಕ್ ಕಿಮಿಕ್ ಅಂತ ಇಲ್ಲ ಅನ್ನೋ ಸುದ್ದಿಗಳನ್ನು ಕೂಡ ಪ್ರಕಟ ಮಾಡಲಾಗಿತ್ತು. ಇನ್ನು ಅದೇ ರೀತಿಯಾಗಿ ಆ ಪಿಗ್ಮಿ ಹಣದ ಬಗ್ಗೆಯೂ ಕೂಡ ಕುಬೇರ ಫೈನಾನ್ಸ್ ವಂಚಕರಿಗೆ ದಂಡಿಸಲೇ ಇಲ್ಲ, ಈ ಅಧಿಕಾರಿ ಜನಸಾಮಾನ್ಯರನ್ನೇ ಬೆದರಿಸ್ತಾನೆ ಅನ್ನೋ ರೀತಿಯಾಗಿ ಬಹಳಷ್ಟು ಸುದ್ದಿಗಳು ಕೂಡ ಬಂದ್ಬಿಟ್ಟು. ಹಾಗಾಗಿ ಈ ಪೊಲೀಸ್ ಇನ್ಸ್ಪೆಕ್ಟರ್ ಬಗ್ಗೆ ಕೇಳಿಬರ್ತಾ ಇರೋ ಈ ಅನೇಕ ಆರೋಪಗಳ ನಡುವೆ ಇದೀಗ ಮತ್ತೊಂದು ಆರೋಪ, ಭೀಮನಿಗೆ ಬೆದರಿಕೆ ಹಾಕಿ ಈ ಕೇಸನ್ನು ವಾಪಸ್ ತೆಗೆದುಕೊಳ್ಳುವ ಮಟ್ಟಿಗೆ ಹೆದರಿಸಿಬಿಟ್ಟಿದ್ದಾನಲ್ವಾ ಅನ್ನೋ ಆರೋಪಗಳು ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕವನ್ನು ಸೃಷ್ಟಿ ಮಾಡ್ತಾ ಇದ್ದಾವೆ. ಏನೇ ಇರಲಿ, ಇವತ್ತು ಪಾಯಿಂಟ್ ನಂಬರ್ ಒಂಬತ್ತು ಎಲ್ಲರ ದೃಷ್ಟಿ ಅದೇ ಕಡೆ ನೆಟ್ಟಿದೆ. ಬಹಳಷ್ಟು ಕಡೆ ಭೀಮ ಒಂದು ಕಥೆಯನ್ನು ಹೇಳ್ಕೊಂಡ್ಬಿಟ್ಟಿದ್ದ. ಅದು ಕೂಡ ಎರಡು ಸಾವಿರದ ಹತ್ತರಲ್ಲಿ ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ ಸುಮಾರು ಒಂದು ಐನೂರು ಮೀಟರ್ ಡಿಸ್ಟೆನ್ಸ್, ಹನ್ನೆರಡರಿಂದ ಹದಿನೈದು ವರ್ಷದೊಳಗಿನ ಒಳಗಿನ ಹುಡುಗಿಯೊಬ್ಬಳು ಶವವಾಗಿ ಪತ್ತೆಯಾಗಿರ್ತಾಳಂತೆ. ಅವಳು ಶಾಲಾ ಸಮವಸ್ತ್ರದಲ್ಲೇ ಇದ್ಲು, ಸ್ಕರ್ಟ್ ಹಾಕಿದ್ಲು, ಒಳ ಉಡುಪುಗಳು ಕೂಡ ಕಾಣೆ ಆಗಿಬಿಟ್ಟಿದ್ವು. ಅವಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಎಸಗಲಾಗಿತ್ತು, ಕತ್ತು ಎಸಗಿದಂಥ ಮಾರ್ಕ್ಗಳಿದ್ವು. ಇವೆಲ್ಲವನ್ನೂ ಕೂಡ ಒಂದೇ ಗುಂಡಿ ಅಗದು ಅವಳ ಶಾಲಾ ಚೀಲದೊಂದಿಗೆ ಅವಳನ್ನು ಹೂಳಲಿಕ್ಕೆ ಈತನಿಗೆ ಭೀಮನಿಗೆ ಹೇಳಿದ್ರಂತೆ. ಆ ಒಂದು ಘಟನೆಯನ್ನು ಇವತ್ತಿಗೂ ಕೂಡ ಆತ ಮರೀಲಿಕ್ಕೆ ಆಗ್ತಾ ಇಲ್ಲ. ಆ ಥರದೊಂದು ಭೀಕರ ಘಟನೆ. ಇವೆಲ್ಲವೂ ಕೂಡ ಮಾಸ್ ಬರಿಯಲ್ ಅಂತ ನಾನೇನು ಪಾಯಿಂಟ್ ನಂಬರ್ ನೈನ್ ಅಥವಾ ಪಾಯಿಂಟ್ ನಂಬರ್ ತರ್ಟೀನ್ ಹೇಳ್ತಾ ಇದ್ದೀವಿ, ಹದಿಮೂರು ಹೇಳ್ತಾ ಇದ್ವಿ, ಇವೆಲ್ಲವೂ ಕೂಡ ಕ್ಲಿಯರ್ ಆದಮೇಲೆ ಆ ಭಾಗಕ್ಕೂ ಕೂಡ ಹೋಗಲಾಗುತ್ತೆ. ಆತ ಅನೇಕ ಈ ಥರದ ಅನೇಕ ಪ್ರಕರಣಗಳನ್ನು ಕೂಡ ನೆನಪು ಮಾಡ್ಕೊಳ್ತಾನೆ. ಯಾಕೆಂದರೆ ಯಾವುದು ಕೂಡ ಊಹಾಪೋಹ ಅಲ್ಲ, ಸುಮ್ಮನೆ ಬಾಯಿಗೆ ಬಂದಂತೆ ಆಡಲಿಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆಲ್ಲವಕ್ಕೂ ಕೂಡ ಒಂದು ಸಾಕ್ಷ್ಯ ರೂಪದಲ್ಲಿ ತೋರಿಸ್ಬೇಕು. ಆದರೆ ಎಲ್ಲೋ ಒಂದು ಕಡೆ ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಫೈವ್ವರೆಗೂ ಫೇಲ್ ಆಗಿದ್ದು, ಎಲ್ಲೋ ಒಂದು ಕಡೆ I D ಕಾರ್ಡ್ಗಳು ಮಾತ್ರ ಸಿಕ್ಕಿದ್ದು ಸ್ವಲ್ಪ ಗೊಂದಲವನ್ನು ಕೂಡ ಮೂಡಿಸ್ತು. ಆದರೆ ಅಚ್ಚರಿ ಎಂಬಂತೆ ಪಾಯಿಂಟ್ ನಂಬರ್ ಸಿಕ್ಸ್ನಲ್ಲಿ ಸಿಕ್ಕಂಥ ಹನ್ನೆರಡು ಮೂಳೆಗಳಿದೆಯಲ್ಲ, ಅದನ್ನು ಇನ್ನೂ ಕೂಡ ಅದೇ ರೀತಿಯಾಗಿ ಜೀವಂತವಾಗಿಟ್ಟಿರೋದು. ಇನ್ನೊಂದು ಕಡೆ ಇಪ್ಪತ್ತು ವರ್ಷದ ಮಹಿಳೆಯ ಮುಖವನ್ನು ಆಸಿಡ್ನಿಂದಲೇ ಸುಟ್ಟು ಹಾಕಲಾಗಿತ್ತು. ಅವಳ ದೇಹವನ್ನು ಪತ್ರಿಕೆಯಿಂದ ಸುತ್ತಿ ಇಟ್ಟುಬಿಟ್ಟಿದ್ರು. ಅವಳ ದೇಹವನ್ನು ಕೂಡ ಕೂಡ ಸುಡಲಿಕ್ಕೆ ನನ್ನನ್ನು ಕೇಳಿದರು, ಆದರೆ ನಾನು ಅದನ್ನು ರಿಜೆಕ್ಟ್ ಮಾಡಿದೆ. ಈ ಥರ ಧರ್ಮಸ್ಥಳ ಪ್ರದೇಶದಲ್ಲಿ ನಿರಾಶ್ರಿತ ಪುರುಷರು, ಭಿಕ್ಷುಕರ ಕೊಲೆಗಳಿಗೆ ನಾನೇ ಸಾಕ್ಷಿ. ಹಲವಾರು ಮೃತದೇಹಗಳನ್ನು ಹೂಳಲಿಕ್ಕೆ, ಅವುಗಳನ್ನು ಸುಡಲಿಕ್ಕೆ ನನ್ನನ್ನು ತುಂಬ ಒತ್ತಾಯ ಮಾಡ್ತಾಯಿದ್ರು ಅಂತ ಇದೇ ವ್ಯಕ್ತಿ ತನ್ನ ದೂರಿನಲ್ಲಿ ತಿಳಿಸಿರೋದು. ಭಾಳ ಕಥೆಗಳನ್ನು ಇದೇ ರೀತಿಯಾಗಿ ಆತ ಹೇಳ್ಬಿಟ್ಟಿದ್ದಾನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನನ್ನ ಕುಟುಂಬದ ಅಪ್ರಾಪ್ತ ಬಾಲಕಿಯರಲ್ಲಿ ಒಬ್ಬರಿಗೆ ನನ್ನ ಮೇಲ್ವಿಚಾರಕನಿಗೆ ತಿಳಿದಿರುವ ವ್ಯಕ್ತಿಯಿಂದ ಲೈಂಗಿಕ ಕಿರುಕುಳ ಕೊಡಲಾಯಿತು. ನಾವೆಲ್ಲರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ನಿರ್ಧಾರ ಮಾಡಿದ್ವಿ. ಅದಾದ ಮೇಲೆ ನಾನು ಧರ್ಮಸ್ಥಳದಿಂದ ಓಡಿ ಹೋದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಅವಿತು ಕುಳಿತುಕೊಂಡೆ ಅನ್ನೋ ರೀತಿಗೆ ಯಾವಾಗ ತಮ್ಮ ಕುಟುಂಬ ಬುಡಕ್ಕೆ ಬಂತೋ ಭೀಮಾ ಅದಾದ ಮೇಲೆ ಎಚ್ಚೆತ್ಕೊಂಡ್ರು. ನೋಡಿ, ಈ ಥರದ ಅನೇಕ ಕಥೆಗಳಿದೆ. ಇಂತಹ ಕಥೆಗಳ ಹಿನ್ನೆಲೆಯಲ್ಲಿ ರಚನೆ ಮಾಡಿದಂಥ ಇವುಗಳನ್ನೆಲ್ಲವನ್ನು ಕೂಡ ಭೇದಿಸಲಿಕ್ಕೆ ರಚನೆ ಮಾಡಿದಂಥ ಟೀಮ್ನಲ್ಲಿ ಮಂಜುನಾಥ್ ಗೌಡ ಅಂತ ವ್ಯಕ್ತಿಗಳು ಕೂಡ ಇರೋದು. ಏನಾಗುತ್ತೆ ಮುಂದೆ, ಆತನನ್ನು ಕೆಲಸ ಈ ಸದ್ಯದ ಎಸ್ ಐ ಟಿ ಟೀಮ್ನಿಂದ ಹೊರಗಿಡ್ಲಾಗುತ್ತಾ? ಭಾಳಷ್ಟು ಕಡೆ ಅನೇಕ ಬಾರಿ ಅದನ್ನೇ ಹೇಳಿದ್ವಿ ನಾವು, ಟೀಮ್ನಲ್ಲಿ ಯಾರು ಕೂಡ ಸ್ಥಳೀಯ ಪೊಲೀಸರನ್ನ ಇಟ್ಕೋಬೇಡಿ ಅಂತ. ಎಲ್ಲೋ ಒಂದು ಕಡೆ ಒಂದು ಟೀಮನ್ನು ರಚನೆ ಮಾಡಿದ ಕೇವಲ ಒಂದು ಮೂರು ಜನ ಪೊಲೀಸ್ನವರು ಸ್ಥಳೀಯರು ಉಳ್ಕೊಂಡ್ರು. ಇನ್ನೆಲ್ಲರೂ ಕೂಡ ನಾವು ಧರ್ಮಸ್ಥಳದಲ್ಲೇ ಎಸ್ ಡಿ ಎಮ್ ಅಥವಾ ಅವ್ರ ಕಾಲೇಜ್ನಲ್ಲೇ ಓದ್ಬಿಟ್ಟಿದ್ವಿ, ಹಾಗಾಗಿ ಹೊರಗೆ ಇಡ್ತೀವಿ ಅಂತಲೂ ಕೂಡ ಹೊರಗೆ ಹೋಗಿಬಿಟ್ರು. ಇನ್ನು ಕೆಲವೊಬ್ಬರು ಇರೋರು ಅವ್ರನ್ನೂ ಕೂಡ ಸ್ವಲ್ಪ ಫಿಲ್ಟರ್ ಮಾಡೋದು, ಇದ್ರಲ್ಲಿ ನಾವು ಕೂಡ ನ್ಯಾಯವನ್ನು ನಿರೀಕ್ಷೆ ಮಾಡ್ಬೋದೋ ಏನೋ, ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.